ನಮಸ್ಕಾರ ಸ್ನೇಹಿತರೆ, ನಮ್ಮದು shree sapthagiri mane maddu channel ಇದೆ. ಅದ್ರ ಮುಖಾಂತರ ಅನೇಕ ರೀತಿಯ ಎಪಿಸೋಡನ್ನು ಕೊಡ್ತಾಯಿದ್ದೀವಿ. ಸ್ನೇಹಿತರೆ, ನಮಗೆ ಅನೇಕ ವಸ್ತುಗಳಿಂದ, ಆಹಾರ ವಿಹಾರಗಳಿಂದ ಮತ್ತು ದಿನನಿತ್ಯ ನಮ್ಮ ಕೆಲಸ ಕಾರ್ಯಗಳಿಂದ ನಮ್ಮ ದೇಹ ಹೀಟಾಗುತ್ತೆ, ಅಂದರೆ ಉಷ್ಣತೆ ಜಾಸ್ತಿ ಆಗುತ್ತೆ. ಆ ಉಷ್ಣತೆ ಜಾಸ್ತಿ ಆಗ ಹಾಗೆ ಕಂಟಿನ್ಯೂ ಆದರೆ ಅದೇನಾಗುತ್ತೆ ಅಂದರೆ ಚಳಿ ಜ್ವರ ತಿರ್ಕೊಂತದೆ. ಆ ಚಳಿ ಜ್ವರ ಬಂದಾಗ ನಾವು ಆ ಸೀನು ಈ ಸೀನು ಅಂತ ಎತ್ಕೊಳ್ಳೋ ಬದಲು ನಮ್ಮ ಮನೆಯಲ್ಲಿರುವಂತಹ ಧನಿಯಾ, ಈ ಧನಿಯಾ, ಕೊತ್ತಂಬರಿ ಬೀಜ ಅಥವಾ ಕೋರಿಯಾಂಡರ್ ಸೀಡ್ಸ್ ಇದೊಂದು ಎರಡು ಚಮಚ ಎತ್ಕೊಂಡು ಸ್ವಲ್ಪ ಕ್ರಷ್ ಮಾಡಿ ಒಂದು ಪಾತ್ರೆಯಲ್ಲಿ ಹಾಕಿ ನೀರಾಕಿ ಚೆನ್ನಾಗಿ ಕಾಯಿಸಿ ಅದನ್ನು ಸೋದಿಸ್ಕೊಂಡು ಕುಡಿತಾ ಬಂದರೆ ಆ ಜ್ವರಗಳೂ ಹೋಗುತ್ತೆ. ಅಲ್ಲದೇ ಇದರಲ್ಲಿ ಆ್ಯಂಟಿ ಆಕ್ಸಿಡೆಂಟ್ ಇರ್ತದೆ, ಕ್ಯಾರೋಟಿನ್ಸ್ ಇರ್ತವೆ, ಕಿಣ್ವಗಳಿರ್ತವೆ. ಇವೆಲ್ಲ ಇರುವುದರಿಂದ ನಮ್ಮ ಬಾಡಿಗೆ ಅನೇಕ ರೀತಿಯ ಲಾಭಗಳು ಸಿಗ್ತವೆ. ಅದಲ್ಲದೇ ಈ ಒಂದು ಕಷಾಯವನ್ನು ಅಥವಾ ಕಷಾಯವನ್ನು ಸೇವನೆ ಮಾಡ್ತಾ ಬಂದರೆ, ಕಂಟಿನ್ಯೂ ಆಗಿ ಸೇವನೆ ಮಾಡ್ತಾ ಬಂದರೆ ಹೃದಯಕ್ಕೆ ಒಳ್ಳೆಯದು, ಕಿಡ್ನಿಗೆ ಒಳ್ಳೆಯದು. ಲೀಸ್ಟ್ ಹೇಳ್ತಾ ಬಂದರೆ ಎಷ್ಟೋ ಎಷ್ಟೋ ಕಾಯಿಲೆಗಳಿಗೂ ಇದು ದಿವ್ಯ ಔಷಧ ಆಗುತ್ತೆ. ಹೃದಯಕ್ಕೆ ಸಂಬಂಧಪಟ್ಟ ಈ ನಾಲ್ಸಂತಿ ಅದರಲ್ಲಿ ಏನೋ ಸ್ಟಬಲ್ಸ್ ಇದ್ದರೆ ಕಿತ್ತಾಗ್ತದೆ, ರಕ್ತ ಸಂಚಾರ ಚೆನ್ನಾಗಿ ಜಾಸ್ತಿ ಜಾಸ್ತಿ ಆಗುತ್ತೆ. ಮತ್ತು ಈ ಕಣ್ಣುಗಳಿಗೆ, ಕಣ್ಣಲ್ಲಿ ಏನಾದರೂ ಸ್ವಲ್ಪ ಉರಿ ಗಿರಿ ಆಗಿ ಕಣ್ಣು ಕಂಪಗಾಗಿದ್ದರೆ ಕಣ್ಣುಗಳಿಗೆ ಬ ಒಳ್ಳೆಯದು. ಈ ಮೈಕಾಲು ನೋವಿಗೂ ಒಳ್ಳೆಯದು. ಮತ್ತು ಈ ಫಂಗಲ್ ಅಂತೀವಲ್ಲ, ಆ ಫಂಗಲ್ ಎಫೆಕ್ಟ್ ಇದ್ದರೂ ಸಹ ಒಳ್ಳೆಯದು. ಇದು ಅಷ್ಟು ನಮಗೆ ದಿವ್ಯ ಔಷಧವಾಗಿ ಮಾರ್ಪಟ್ಟಾಗುತ್ತೆ. ನಾವೇನು ಮಾಡ್ತಾಯಿದ್ದೆ ಅಂದ್ಬಿಟ್ಟು ನಾವು ಆಸ್ಪತ್ರೆಗೆ ಹೋಗಿ ಆ ಟ್ಯಾಬ್ಲೆಟು ಈ ಟ್ಯಾಬ್ಲೆಟು ಇಂಜೆಕ್ಷನ್ನು ಮತ್ತೊಂದಿಂದ ಹತ್ಕೊಂಡು ಇನ್ನೂ ಅನೇಕ ಕಾಯಿಲೆಗಳನ್ನ ತರಿಸ್ಕೊತೀವಿ ನಾವು. ಅದನ್ನು ತರಿಸ್ಕೊಳ್ಳೋದನ್ನು ಬಿಡಬೇಕು. ನಾವು ನಮ್ಮಲ್ಲಿರುವಂಥ ಕಾಯಿಲೆ ಒದ್ದೋಡಿಸ್ಬೇಕು. ಆ ಥರ ಮಾಡಬೇಕಂದ್ರೆ ನಮ್ಮ ಡ್ರಗ್ ಹೌಸ್, ನಮ್ಮ ಮನೆಯಲ್ಲಿರುವಂತಹ ಅಡುಗೆ ಮನೆಗೆ ಹೋಗಿ ಇದನ್ನು ಶೇಖರಿಸಿಕೊಂಡು ಇದರಲ್ಲಿ ಕಷಾಯ ಮಾಡ್ಕೊಂಡು ಸೇವನೆ ಮಾಡ್ತಾ ಬಂದರೆ ಎಷ್ಟೋ ಕಾಯಿಲೆಗಳು ಹೋಗುತ್ತೆ. ಸ್ನೇಹಿತರೆ, ನೋಡಿ, ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಎಲ್ರಿಗೂ ಹೋಗಲಿ, ಎಲ್ರಿಗೂ ಮುಟ್ಟಲಿ, ಪ್ರತಿಯೊಬ್ಬರು ನೋಡಲಿ, ಪ್ರತಿಯೊಬ್ಬರು ನೋಡಲಿ, ಅವ್ರ ಮನೆಗೆ ಅವ್ರ ವೈದ್ಯ. ನಮಸ್ಕಾರ ಸ್ನೇಹಿತರೆ.